ಹಾಯ್ ಹಲೋ ನಮಸ್ಕಾರ, ಕನಸು ಲೋಕ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ವರಮಹಾಲಕ್ಷ್ಮಿ ಮುಖವಾಡಕ್ಕೆ ಅಲಂಕಾರ ಮಾಡೋದು ಹೇಗೆ, ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಸೊ ಫ್ರೆಂಡ್ಸ್, ಇಲ್ಲಿ ನಾನು ಐಲೈನರಿಂದ ನಾನು ಐಬ್ರೋಸ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ತುಂಬಾ ಈಸಿ ಇರುತ್ತೆ. ಮತ್ತು ನಮಗೆ ಮೇಯ್ನು ನಾವು ವರಮಹಾಲಕ್ಷ್ಮಿಗೆ ರೆಡಿ ಮಾಡಬೇಕಾದ್ರೆ ಮೇಯ್ನ್ ಅಂತ ಅಂದರೆ ಐಬ್ರೋಸ್ ನೀಟಾಗಿ ನಾವು ರೆಡಿ ಮಾಡ್ಕೊಬೇಕಾಗತ್ತೆ. ಯಾಕಂದರೆ ಮುಖದಲ್ಲಿ ಎದ್ದು ಕಾಣಿಸೋದೇ ಐಬ್ರೋಸು. ಸೊ ಹಾಗಾಗಿ ಅದನ್ನು ನೀಟಾಗಿ ಎರಡೂ ಕಡೆಯೂ ಒಂದೇ ಈವನ್ ಆಗಿ ನಾವು ರೆಡಿ ಮಾಡ್ಕೊಬೇಕಾಗತ್ತೆ. ಅದಾದ ನಂತರ ಫ್ರೆಂಡ್ಸ್, ನಾನಿಲ್ಲಿ ಹೈ ಬಾಲ್ನ ರೆಡಿ ಮಾಡ್ಕೊಳ್ತೀನಿ. ಅಂದರೆ ಐ ಇದನ್ನೆಲ್ಲ, ಮತ್ತು ಏನಾದರೂ ಐಬ್ರೋಸ್ ಕರೆಕ್ಟಾಗಿ ಬಂದಿಲ್ಲ ಅಂದರೆ ರೆಡಿ ಮಾಡಬೇಕಾದ್ರೆ ಗೊತ್ತಾಗಲ್ಲ. ಒಂದ್ಸಲಿ ಈ ದೂರದಿಂದ ಹಿಂಗೆ ಹಿಡ್ಕೊಂಡು ನೋಡಿದಾಗ ಗೊತ್ತಾಗತ್ತೆ, ಓಕೆ ಎಲ್ಲಿ ಕರೆಕ್ಟ್ ಇದೆ ಅಲ್ಲಿ ಫಿಲ್ ಮಾಡ್ಕೊಬೇಕಾಗತ್ತೆ. ಸೊ ಕರೆಕ್ಟ್ ಮಾಡ್ಕೊಬೇಕಾಗತ್ತೆ. ಅದು ಕರೆಕ್ಟ್ ಮಾಡ್ಕೊಂಡಿದ್ದ ಆದಮೇಲೆ ಫ್ರೆಂಡ್ಸ್, ನಾನು ಈ ಥರ ಫೈನಲಿ ಈ ಥರ ರೆಡಿ ಆಯಿತು. ಆದರೂ ಸ್ವಲ್ಪ ಮೇಲ್ಗಡೆ ಡೌನ್ ಅನಿಸ್ತಿತ್ತು, ಅದಕ್ಕೋಸ್ಕರ ಮತ್ತೆ ಅಲ್ಲಿ ನಾನು ನೀಟಾಗಿ ಏನು ಐಲೈನರಿಂದ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ಪ್ರತಿ ವರ್ಷ ವೆರೈಟಿಯಾಗಿ ಅಲಂಕಾರ ಮಾಡ್ತೀನಿ. ಜೊತೆಗೆ ಮುಖವಾಡಕ್ಕೂ ಅಷ್ಟೇ ಬೇರೆ ಬೇರೆ ರೀತಿಯಾಗಿ ನಾನು ಅಲಂಕಾರ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ವರ್ಷವೂ ನೋಡೋಣ ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಇಲ್ಲಿ ತೋರಿಸ್ತಿದ್ದೀನಿ. ಈ ರೀತಿಯೇ ಮಾಡೋಣ ಅಂತ ಅಂದ್ಕೊಂಡು ನಾನು ನಿಮಗೆ ತೋರಿಸ್ತಿದ್ದೀನಿ, ಯಾವ ರೀತಿ ಕಾಣಿಸ್ಬೋದು ಅಂತ ನೋಡೋಣ ಅಂತಲೇ ಈ ವಿಡಿಯೋ ಮಾಡ್ತಿರೋ ಅಂಥದ್ದು. ಸೊ ಇವಾಗ ಐನು ಅಷ್ಟೇ ತುಂಬಾ ಚೆನ್ನಾಗಿ ಶೇಪ್ ತಕ್ಕೊಂಡು ನಾವು ಕ್ರಿಯೇಟ್ ಮಾಡ್ಕೊಬೇಕಾಗತ್ತೆ. ಮತ್ತು ಐ ಬಾಲ್ನೂ ಅಷ್ಟೇ, ಅದು ಏನು ಸೈಡ್ಗೆ ಈ ಥರ ಏನಾದರೂ ನಾವು ಡಾಟ್ ಇಟ್ವಿ ಅಂತ ಅಂದರೆ ಒಂಥರ ಕಾಣಿಸ್ಬಿಡತ್ತೆ, ಫೇಸಲ್ಲಿ ಲುಕ್ಕೇ ಹೋಗ್ಬಿಡತ್ತೆ. ಸೊ ನೋಡಿ, ಇವಾಗ ನಾನು I ready ಮಾಡಿರೋದ್ರಿಂದ ಎಷ್ಟು ನೀಟಾಗಿ ಕಾಣಿಸ್ತೆ. ಬಟ್ ಆದರೂ ಇನ್ನು ಸ್ವಲ್ಪ ತಿಕ್ ಲೇಯರ್ ಬೇಕು ಅಂತ ಅನ್ನಿಸ್ತು. ಸೊ ಅದಾದಮೇಲೆ ಮತ್ತೆ ನಾನು ಒಂದು ಇದಕ್ಕೆ ಐಲೈನರ್ನ ಹೈಲೈಟ್ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಐನ. ಸೊ ಸ್ವಲ್ಪ ತಿಕ್ಕಾಗಿ ಇತ್ತು ಅಂತಂದರೆ ಈ ಒಂದು ಫೇಸಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ನಾನು ಇಲ್ಲಿ ಶಾರ್ಪ್ ಎಡ್ಜಾಗಿ ನಾನು ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ನೋಡಿ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ನಲ್ಲಿ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಸೊ ನಾನು ಇಲ್ಲಿ ಒಂದು ಟೂ ತ್ರೀ ಟೈಪ್ಸ್ ಆಫ್ ಏನು ಮುಖವಾಡಕ್ಕೆ ಅಲಂಕಾರ ಮಾಡಿದ್ದೀನಿ. ಸೊ ಅಲಂಕಾರ ಅಂದರೆ ಸೇಮ್ ರೆಡಿ ಮಾಡಿರೋದೆಲ್ಲ ಒಂದೇ, ಅದಕ್ಕೆ ಆಭರಣಗಳನ್ನ ಬೇರೆ ಬೇರೆ ರೀತಿ ಒಂದೆರಡು ರೀತಿ ಇದು ಮಾಡ್ಕೊಂಡು ಕ್ರಿಯೇಟ್ ಮಾಡಿದ್ದೀನಿ. ಅದರಲ್ಲೂ ನಾನು ಒಂದು ಕೆಲವೊಂದನ್ನು ನಾನು ಕ್ರಿಯೇಟ್ ಮಾಡಿರೋ ಅಂಥ ಒಂದು ಏನು ಕಿರೀಟನೇ ಇರ್ಬೋದು, ಅದನ್ನೆಲ್ಲ ಹಾಕೋಣ ಈ ವರ್ಷ ಅಂತ ಹೇಳ್ಬಿಟ್ಟೆ ಮಾಡಿದ್ದೀನಿ. ನೋಡೋಣ ಅದು ಯಾವ ರೀತಿ ಕಾಣಿಸುತ್ತೆ ಅನ್ನೋದು ನೋಡಬೇಕು. ಸೊ ನೀವು ಎಲ್ಲನೂ ಈ ಥರ ಐ ಎಲ್ಲ ರೆಡಿ ಮಾಡಿ ಆದಮೇಲೆ ಸೊ ಲಿಪ್ಸ್ಟಿಕ್ ಬಂದು ಅಂದರೆ ಲಿಪ್ಪಿಗೆ ನಾನು ಕುಂಕುಮನ ಕಲಿಸ್ಬಿಟ್ಟು ಅದು ಹಚ್ತಾ ಇದ್ದೀನಿ. ಸೊ ನಾನು ಫಿಂಗರಿಂದನೇ ನಾನು ಹಚ್ಕೊತಾ ಇದ್ದೀನಿ. ನಿಮಗೆ ಇನ್ ಕೇಸ್ ಫಿಂಗರಲ್ಲಿ ನೀಟಾಗಿ ಬರಲ್ಲ ಅನ್ನೋರಾದರೆ ಸೊ ನೀವು ಬ ಇಯರ್ ಬಡ್ಸ್ ಇದೆಯಲ್ಲ ಅದರಿಂದ ನೀವು ನೀಟಾಗಿ ರೆಡಿ ಮಾಡ್ಕೋಬೋದು. ಸೊ ನಾನು ಈ ಒಂದು ತಿಲಕ ಇದೆಯಲ್ಲ ನಮ್ಮ ಗೃಹ ಪ್ರವೇಶದಲ್ಲಿ ಲಕ್ಷ್ಮಿಗೆ ಅಂತ ಹೇಳಿಬಿಟ್ಟು ನಾನು ತಂದಿದ್ದಿದ್ದು. ಅಂದರೆ ಅವ್ರಿಗೆ ಮುಖವಾಡ ಎಲ್ಲ ಕೊಟ್ಟಿದ್ನಲ್ಲ, ಆವಾಗ ಈ ಥರ ಏನೋ ಗ್ಲೂನ ಅಂಟಿಸಿ ಕೊಟ್ಟಿದ್ದರು. ಸೊ ಅದು ಇನ್ನೂ ಹಾಗೆ ಇದೆ, ಏನೂ ಇದಾಗಿಲ್ಲ. ಬಟ್ ಏನದು ಗ್ಲೂ ಅನ್ನೋದು ನಂಗೆ ಸರಿಯಾಗಿ ಗೊತ್ತಿಲ್ಲ. ಸೊ ಅದೇ ಒಂದು ಇದನ್ನು ತಿಲಕನ ನಾನಿಲ್ಲಿ ಹಚ್ತಾ ಇದ್ದೀನಿ ದೇವಿಗೆ. ಅದಾದಮೇಲೆ ಕೆನ್ನೆಗೆ ಅರಿಶಿಣ ಇಟ್ಟಿಲ್ಲ ಅಂದರೆ ಲಕ್ಷ್ಮಿಗೆ ಕಳೆನೇ ಇಲ್ಲ ಅಂತಲೇ ಹೇಳ್ಬೋದು. ಎಷ್ಟು ಕ್ಯೂಟಾಗಿ ಕಾಣಿಸ್ತಾರೆ ಅಂದರೆ ಅರಿಶಿಣ ಹಚ್ಚೋದ್ರಿಂದ ನೋಡಿ ಇಷ್ಟಕ್ಕೆ ಏನು ಕಳೆ ಬಂತು ಅಲ್ಲ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ ಈ ಥರ ಅಲಂಕಾರ ಮಾಡಿ. ನನಗೆ ಇಷ್ಟ ಬರೋ ರೀತಿಯಲ್ಲಿ ನನಗೆ ಮನಸ್ಸು ತೃಪ್ತಿ ಆಗೋ ರೀತಿ ನಾನು ಅಲಂಕಾರ ಮಾಡೋದ್ರಿಂದ ನನಗೇನೋ ಒಂಥರ ಖುಷಿ ಕೊಡುತ್ತೆ. ಸೊ ಹಾಗಾಗಿ ನಾನು ನನಗೆ ಯಾವ ರೀತಿ ಬೇಕೋ ಆ ರೀತಿ ನಾನು ಅಲಂಕಾರ ಮಾಡ್ಕೊಳ್ತೀನಿ. ಅದಾದಮೇಲೆ ಸೂರ್ಯ ಚಂದ್ರ ಅದೆಲ್ಲನ ಹ ಹಚ್ಬಿಟ್ಟು ಅದಾದಮೇಲೆ ಫ್ರೆಂಡ್ಸ್ ಐಲ್ಯಾಶ್ ಹಚ್ಚಿದ್ರಂತೂ ಇನ್ನೂ ಹೈಲೈಟಾಗಿ ಕಾಣಿಸುತ್ತೆ I. So ಹಾಗಾಗಿ ಜಸ್ಟ್ ನಾವು ಈ ಥರ ಒಂದು ಪಾಕೆಟ್ ತೊಗೊಂಡ್ರೆ ಅದರಲ್ಲಿ ನಾವು ಯೂಸ್ ಮಾಡಬೇಕು ಯೂಸ್ ಆಗೋದು ಒಂದೇ ಲ್ಯಾಸ್. ಸೊ ನಮಗೆ ಎರಡು ಕಣ್ಣಿಗೂ ಒಂದೇ ಲ್ಯಾಸ್ ಸಾಕಾಗತ್ತೆ. ಸೊ ಹಾಗಾಗಿ ಎರಡರಲ್ಲಿ ಸಾರಿ ಸಾರಿ ಒಂದರಲ್ಲಿ ಎರಡು ಮಾಡಿಕೊಂಡು ಈ ಥರ ಎಡ್ಜಸ್ಟ್ನೆಲ್ಲ ಶಾರ್ಪ್ ಇರುತ್ತಲ್ಲ ಅದನ್ನೆಲ್ಲ ಕಟ್ ಮಾಡಿಕೊಂಡು ನಾನು ಇಲ್ಲಿ ಗ್ಲೂ ಹಚ್ಕೊಂಡ್ಬಿಟ್ಟು ದೇವಿ ಮುಖವಾಡಕ್ಕೆ ಹಚ್ತಾ ಇದ್ದೀನಿ. ಸೊ ಲ್ಯಾಸಸ್ ಗ್ಲೂ ಇದು, ಇದನ್ನು ನಾವು ಯೂಸ್ ಮಾಡ್ತೀವಲ್ಲ ಆ ಒಂದು ಗ್ಲೂ ಇದು. ಸೊ ಅದನ್ನು ಹಚ್ಬಿಟ್ಟು ನಾನು ಇಲ್ಲಿ ದೇವಿ ಮುಖವಾಡಕ್ಕೆ ಹಚ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಒಂಥರ ರಿಯಲ್ ಫೇಸ್ ಅನ್ನೋ ಥರನೇ ಕಾಣಿಸುತ್ತೆ. ನನಗಂತೂ ಸಖತ್ ಅಂದರೆ ಸಖತ್ ಇಷ್ಟ ಆಗುತ್ತೆ ಈ ಥರ ಲ್ಯಾಸಸ್ ಹಚ್ಚಿ ನಾನು ಅಲಂಕಾರ ಮಾಡೋದು. ಜಸ್ಟ್ ನಾರ್ಮಲಾಗಿ ಅಂತಂದರೆ ಅಷ್ಟು ಗ ಲುಕ್ ಬರಲ್ಲ. ಸೊ ಈ ಥರ ಲ್ಯಾಸಸ್ ಹಚ್ಚಿ ಮಾಡೋದ್ರಿಂದ ಒಂಥರ ಕ್ರಿಯೇಟ್ ಆಗುತ್ತೆ ಫೇಸಲ್ಲಿ, ಒಂಥರ ಲುಕ್ಕು, ಒಂಥರ ಕಳೆ ಅಂತಲೇ ಹೇಳ್ಬೋದು. ಸೊ ನಾನು ಈ ಕಡೆದನ್ನು ಸ್ಟಿಕ್ ಮಾಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪನೇ ಗ್ಲೂ ಆದರೆ ಸಾಕು. ನೋಡಿ ಈ ಥರ ನೋಡಿ ಸೈಡಿಂದ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ ಅಲ್ಲ. ಸೊ ಇನ್ ಕೇಸ್ ನಿಮ್ಗೆ ಏನಾದರೂ ಲೈನರ್ ಅಷ್ಟು ನೀಟಾಗಿ ಇದಾಗಿಲ್ಲ ಅಂದರೆ ಈ ಥರ ಇದನ್ನು ಹಚ್ಚಾದ್ಮೇಲೂ ಬೇಕಾದ್ರೆ ನೀವು ಇದನ್ನ ಐಲ್ಯಾಶ್ ಕ್ರಿಯೇಟ್ ಮಾಡ್ಕೋಬೋದು. ನಾನಿಲ್ಲಿ ಬಿಂದಿ ಅಂದರೆ ನೋಸ್ ಪಿನ್ ಬಂದು ಸ್ಟಿಕ್ಕರ್ ಯೂಸ್ ಮಾಡಿ ಇಟ್ಟಿದ್ದೀನಿ. ಅಂದರೆ ಸ್ಟಿಕ್ಕರ್ ಇಟ್ಕೊತೀವಲ್ಲ ಆ ಒಂದು ಬ್ಲ್ಯಾಕ್ ಕಲರ್ ಸ್ಟಿಕ್ಕರ್ನ ನೋಸ್ ಪಿನ್ ನೋಸ್ಗೆ ಇಟ್ಟಿದ್ದೀನಿ. ಯಾಕಂದರೆ ವೈಟ್ ಹರಳೆ ಇಟ್ಟರೆ ಅಷ್ಟು ಲುಕ್ ಬರಲ್ಲ ಅಂತ ಹೇಳಿಬಿಟ್ಟು ಇಟ್ಟಿರೋಂಥದ್ದು. ಆ್ಯಕ್ಚುಲಿ ನಾನು ಈ ಒಂದು ಇಯರಿಂಗ್ಸ್ನೆಲ್ಲ ನಾನು ಏನೇನು ಪರ್ಚೇಸ್ ಮಾಡಿದೆ ಅಂತ ಹೇಳಿಬಿಟ್ಟು ಒಂದು ವಿಡಿಯೋ ಮಾಡಬೇಕು ಅಂದ್ಕೊಂಡೆ. ಅಷ್ಟರೊಳಗಡೆ ಈ ಒಂದು ಮುಖವಾಡಕ್ಕೆ ಅಲಂಕಾರ ಮಾಡಬೇಡ ಅಂತಲೇ ಇವಾಗೆ ರಿಲೀ ರಿವೀಲ್ ಮಾಡ್ತಾಯಿದ್ದೀನಿ. ಸೊ ನಾನು ಇದನ್ನು ಅಷ್ಟೇ ಮೀಶೋಯಿಂದನೇ ತರಿಸ್ಕೊಂಡೆ. ಏನನ್ನ ಇಯರಿಂಗು ಲಕ್ಷ್ಮಿಗೆ ಅಂತಲೇ ತರಿಸ್ಕೊಂಡಿದ್ದೀನಿ. ಸೊ ಅದನ್ನು ನಾನು ಏನೆಲ್ಲ ತರಿಸ್ಕೊಂಡಿದ್ದೀನಿ, ಏನೆಲ್ಲ ಇನ್ನೂ ಬೇರೆ ಬೇರೆ ಐಟಮ್ ತರಿಸ್ಕೊಂಡಿದ್ದೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಮಾಡಿ ತೋರಿಸ್ತೀನಿ ನಾನು. ಇದು ಫೈನಲ್ ಲುಕ್ ಈ ಥರ ಇದೆ.
ಸೊ ಇನ್ನೂ ಒಂದು ಆಲ್ರೆಡಿ ನಾನು ಮುಖವಾಡಕ್ಕೆಲ್ಲ ರೆಡಿ ಮಾಡಿದ್ದೀನಿ. ಅದಕ್ಕೆ ಇಯರಿಂಗ್ಸ್ ಎಲ್ಲ ಹಾಕಿ ರೆಡಿ ಮಾಡಿದ್ದೀನಿ, ಗ್ಲಾಸಸ್ ಎಲ್ಲ ಹಾಕಿಬಿಟ್ಟು. ಸೊ ಅದಕ್ಕೆ ಕಿರೀಟ ಒಂದು ಚೇಂಜ್ ಮಾಡ್ತಿದ್ದೀನಿ, ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು. ನಾನು ಲಾಸ್ಟ್ ಇಯರ್ ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ಇದನ್ನು ಯೂಸ್ ಮಾಡಿ ಮಾಡಿದ್ದೆ ಈ ಥರ. ಸೊ ಲಾಸ್ಟ್ ಇಯರ್ ಮಾಡಿದ್ದು ಈ ಕಿರೀಟ ಹಾಕಿ ಕೊಂಡೆ ಕೊಂಡೆ ಹಾಕಿಬಿಟ್ಟು ನಾನು ಮಾಡಿರೋ ಅಂಥದ್ದು. ಸೊ ಈ ವರ್ಷ ಇಲ್ಲಿ ಏನು ಮೀಶೋಯಿಂದ ತರಿಸ್ಕೊಂಡೆ ಇಯರಿಂಗ್ ಅಂದಲ್ವ, ಫಸ್ಟ್ ಅಲಂಕಾರ ಮಾಡಿದ್ನಲ್ವ ತಿಲಕ ಎಲ್ಲ ಇಟ್ಟು, ಆ ಒಂದು ದೇವಿಗೆ ಆ ಥರ ದೇ ನಾನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನಮ್ಮ ಮನೇಲಿ ಈ ವರ್ಷ. ಸೊ ಇದು ಲಾಸ್ಟ್ ಇಯರ್ ಕೊಂಡೆ ಎಲ್ಲ ಇಟ್ಟು ನಾನು ಮಾಡಿರೋ ಅಂಥದ್ದು. ಸೊ ಇದು ಒಂದು ಆದಮೇಲೆ ಇನ್ನೂ ಒಂದು ಇದೆ ಫ್ರೆಂಡ್ಸ್. ಸೊ ಯಾವುದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಇದನ್ನು ನಾನು ಈ ವರ್ಷ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಈ ಥರ ಫೇಸಿಗೆ ಅಲಂಕಾರ. ಬಟ್ ನೋಸ್ ಪಿನ್ನೆಲ್ಲ ಸ್ವಲ್ಪ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಯಾಕಂದರೆ ನೋಸ್ ಪಿನ್ನಲ್ಲಿ ಸ್ವಲ್ಪ ಏನು ಹೈಲೈಟಾಗಿ ಅನ್ನಿಸ್ತಿಲ್ಲ. ಸೊ ಹಂಗೆ ಆದ ಕಾರಣ ಸೊ ನೋಸ್ ಪಿನ್ ಒಂದು ಚೇಂಜ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನೋಸ್ ಪಿನ್ ಚೇಂಜ್ ಮಾಡಿದ್ರೆ ಇನ್ನೂ ಸೂಪರಾಗಿರತ್ತೆ. ಸೊ ಫೈನಲ್ ಲುಕ್ ಈ ಥರ ಇದೆ. ಆ ಗ್ಲಾಸಸ್ ಎಲ್ಲ ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ಈ ಒಂದು ಶೈಲಿಯಲ್ಲಿ ಬೇಕಾದರೆ ನೀವು ಅಲಂಕಾರ ಮಾಡ್ಕೋಬೋದು. ಸೊ ಇನ್ನೂ ಒಂದು ಶೈಲಿಯಲ್ಲಿ ನಾನು ತೋರಿಸ್ತೀನಿ ನೋಡಿ. ಅದು ಕೊಂಡೆ ಇಟ್ಟು ನಾನು ಆವಾಗಲೇ ತೋರಿಸಿದ್ನಲ್ಲ ಆ ಒಂದು ಶೈಲಿ. ಇನ್ನೂ ಒಂದು ಶೈಲಿ ಬಂದು ನಾನು ಕಿರೀಟ ಎಲ್ಲನೂ ಹ್ಯಾಂಡ್ ಮೇಡ್ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಹೊರಗಡೆಯಿಂದ ಏನೂ ಪರ್ಚೇಸ್ ಮಾಡಿಲ್ಲ, ನಾನೇ ಈ ಸಲ ಕ್ರಿಯೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ಆ ಒಂದು ಕಿರೀಟನೂ ಲಕ್ಷ್ಮಿಗೆ ಹಾಕಿ ತೋರಿಸ್ತೀನಿ. ಈ ಒಂದು ಮೂರು ಫೇಸ್ ಅಂದರೆ ಲಕ್ಷ್ಮಿಗೆ ಏನು ಅಲಂಕಾರ ಮಾಡಿದ್ದೀನಿ, ಯಾವ ಲಕ್ಷ್ಮಿಯ ಅಲಂಕಾರ ನಿಮಗೆ ಇಷ್ಟ ಆಯಿತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ನಾನು ಹೇಳಿದ್ನಲ್ಲ ಕಿರೀಟ ನೋಡಿ ಇದೆ, ಬೀಡ್ಸ್ಗಳೆಲ್ಲ ಯೂಸ್ ಮಾಡಿ, ಚೈನ್ ಬಾಲ್ಸು ಅದನ್ನೆಲ್ಲ ಯೂಸ್ ಮಾಡಿ ಮಾಡಿರೋ ಅಂಥದ್ದು. ಸೊ ಯಾವುದು ಯಾವ ಮುಖವಾಡದ ಅಲಂಕಾರ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತಲೂ ಕೇಳ್ಕೊಳ್ತೀನಿ. ಏನಕ್ಕೆ ಅಂತ ಅಂದರೆ ಬೇರೆ ಬೇರೆ ವಿಡಿಯೋಗಳು ಮಾಡೋದಕ್ಕೆ ನನಗೂ ಒಂದು ಸ್ಫೂರ್ತಿ ಸಿಕ್ಕಂಗಾಗತ್ತೆ ನೀವು ಸಪೋರ್ಟ್ ಮಾಡೋದ್ರಿಂದ. ಸೊ ಹಾಗಾಗಿ ಕೇಳ್ಕೊಳ್ತಾ ಇದ್ದೀನಿ. ಜೊತೆಗೆ ಈ ಈ ಮೂರಲ್ಲಿ ಯಾವ್ದು ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಲೇಬೇಕು ಅಂತಲೂ ಕೇಳ್ಕೊಳ್ತೀನಿ. Thank you, thank you for watching. See in the next vlog. Bye bye.